ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು 30 ದಿನಗಳ ಕಾಲ ಜೈಲಿನಲ್ಲಿದ್ದರೆ ಅವರನ್ನ ಪದಚ್ಯುತಗೊಳಿಸೋಕೆ ಅವಕಾಶ ನೀಡುವ ಹೊಸ ಮಸೂದೆಯನ್ನ ಮೋದಿ ಸರ್ಕಾರ ತಂದಿದೆ. ವಿರೋಧ ಪಕ್ಷಗಳು ತೀವ್ರವಾಗಿ ವಿರೋಧ ಮಾಡಿರುವ ಈ ಮಸೂದೆಯನ್ನ ಸದ್ಯ ಸಂಸದೀಯ ಸಮಿತಿಗೆ ಕಳಿಸಲಾಗಿದೆ. ಇದು ವಿಪಕ್ಷಗಳ ಸರ್ಕಾರಗಳನ್ನು ಉರುಳಿಸುವ ಉದ್ದೇಶದ ಮಸೂದೆ ಮತ್ತು ಒಕ್ಕೂಟ ವ್ಯವಸ್ಥೆಯನ್ನೇ ನಾಶಪಡಿಸುವಂಥದ್ದು ಅನ್ನೋದು ವಿರೋಧ ಪಕ್ಷಗಳ ಆರೋಪ. ಪ್ರಧಾನಿ ಕೂಡ 30 ದಿನ ಜೈಲಿನಲ್ಲಿದ್ರೆ ಅಧಿಕಾರ ಕಳೆದುಕೊಳ್ಬೇಕಾಗತ್ತೆ ಅಂತ ಈ ಮಸೂದೆ ಉಲ್ಲೇಖ ಮಾಡುತ್ತೆ. ಆದರೂ ಅದು ಸಮರ್ಥನೆಗಾಗಿ ಬಳಸೋಕೆ ಮಾತ್ರವೇ ಇಟ್ಟುಕೊಂಡಿರುವ ಅಂಶವಾಗಿದೆ ಅನ್ನೋದು ರಹಸ್ಯವೇನಲ್ಲ. ಈ ಮಸೂದೆ ಬಗ್ಗೆ ತೀವ್ರ ತಕರಾರುಗಳು ಮತ್ತು ಚರ್ಚೆ ಜೋರಾಗಿರುವ ಈ ಹೊತ್ತಿನಲ್ಲಿ ಈ ಹಿಂದೆ ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ವಿವಿಧ ಪ್ರಕರಣಗಳಲ್ಲಿ ಸಿಲುಕಿ ಜೈಲಿಗೆ ಹೋಗಬೇಕಾಗಿ ಬಂದಿದ್ದರ ಬಗ್ಗೆ ನಾವು ನೆನಪು ಮಾಡ್ಕೊಳ್ಬೋದು. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಕೇಂದ್ರ ಸರ್ಕಾರ 30 ದಿನಗಳ ಜೈಲುವಾಸದ ನೆಪವನ್ನ ಮುಂದಿಟ್ಕೊಂಡು ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳನ್ನ ಅಧಿಕಾರದಿಂದ ತೆಗೆದುಹಾಕುವ ಮಸೂದೆ ತರುವ ಮೂಲಕ ನಡೆಸಿರುವ ಹುನ್ನಾರ ಏನು ಅನ್ನೋದು ಚರ್ಚೆ ಆಗ್ತಾ ಇದೆ. ಹೇಳಲಾಗ್ತಿರುವ ಪ್ರಕಾರ ಈ ಮಸೂದೆ ತರೋಕೆ ಪ್ರೇರಣೆ ಆಗಿರೋದೇ ಅರವಿಂದ್ ಕೇಜ್ರಿವಾಲ್ ಪ್ರಕರಣ. ದೆಹಲಿಯ ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಹುದ್ದೆಯಲ್ಲಿದ್ದಾಗಲೇ ಬಂಧನಕ್ಕೆ ಒಳಗಾದ್ರು. ಬಂಧನದ ನಂತರವೂ ಅವರು ರಾಜೀನಾಮೆ ನೀಡಲಿಲ್ಲ. ಈ ವಿಷಯ ನ್ಯಾಯಾಲಯಕ್ಕೆ ಹೋದಾಗ ಬಂಧಿತ ಸಚಿವರು ರಾಜೀನಾಮೆ ನೀಡಬೇಕಾ ಅಥವಾ ಬೇಡವಾ ಅನ್ನೋದರ ಕುರಿತು ಸಂವಿಧಾನದಲ್ಲಿ ಯಾವುದೇ ಸ್ಪಷ್ಟತೆ ಇಲ್ಲದೆ ಇರೋದು ಕಂಡುಬಂತು. ಅರವಿಂದ್ ಕೇಜ್ರಿವಾಲ್ ಘಟನೆಯ ನಂತರ ಸರ್ಕಾರ ಇಂಥದ್ದೊಂದು ಕಾನೂನನ್ನ ತಕ್ಷಣ ತರಲಿಲ್ಲ. ಹಾಗೆ ತಂದಿದ್ರೆ ಅದು ರಾಜಕೀಯ ಉದ್ದೇಶದ್ದು ಅನ್ನೋ ಅಪವಾದ ಬರತ್ತೆ ಅಂತ ಸರ್ಕಾರ ಲೆಕ್ಕ ಹಾಕಿತ್ತು. ಈಗ ದೆಹಲಿಯಲ್ಲಿ ಎಎಪಿಯನ್ನ ಅಧಿಕಾರದಿಂದ ಕೆಳಗಿಳಿಸಿದ ಬಳಿಕ ಇಂತಹ ಕಾನೂನು ತರೋಕೆ ಮೋದಿ ಸರ್ಕಾರ ಮುಂದಾಗಿದೆ. ಕೆಲವು ವರದಿಗಳು ಹೇಳ್ತಿರೋ ಪ್ರಕಾರ ಅದು ಈ ಮಸೂದೆ ಮೂಲಕ ತನ್ನ ಉದ್ದೇಶವನ್ನ ಸಾಧಿಸಿಕೊಳ್ಳಲಿದೆ. ಒಂದು ವೇಳೆ ಮಸೂದೆ ಕಾನೂನಾಗದೇ ಇದ್ರೂ ವಿರೋಧ ಪಕ್ಷಗಳು ಜೈಲಿನಲ್ಲಿದ್ದೂ ಅಧಿಕಾರ ಉಳಿಸ್ಕೊಳ್ಳೋದರ ಪರವಾಗಿವೆ ಅನ್ನೋದನ್ನ ತೋರಿಸುವ ಉದ್ದೇಶ ಸರ್ಕಾರದ್ದು ಅಂತ ಹೇಳಲಾಗುತ್ತೆ. ಅದೇನೇ ಇದ್ರೂ ಕೂಡ ತನಿಖಾ ಏಜೆನ್ಸಿಗಳನ್ನ ಬಳಸ್ಕೊಂಡು ಬಿಜೆಪಿ ಯೇತರ ಮುಖ್ಯಮಂತ್ರಿಗಳನ್ನ ಸಿಲುಕಿಸೋಕೆ ಈ ಮಸೂದೆ ಅಸ್ತ್ರವಾಗಲಿದೆ ಅನ್ನೋ ವಿರೋಧ ಪಕ್ಷಗಳ ಆತಂಕ ಸತ್ಯಕ್ಕೆ ದೂರವಾದುದಲ್ಲ. ಯಾಕಂದ್ರೆ ಒಮ್ಮೆ ಜೈಲಿಗೆ ಕಳಿಸಿದ ಮೇಲೆ ಯಾವ ಗಟ್ಟಿ ಪುರಾವೆಗಳಿಲ್ಲದೇನು ಜಾಮೀನನ್ನ ನಿರಾಕರಿಸ್ತಾ 30 ದಿನಗಳ ಕಾಲ ಜೈಲಿನಲ್ಲಿರುವಂತೆ ಮಾಡಿದ್ರೆ ಪದಚ್ಯುತಿಗೆ ಅವಕಾಶ ಸಿಗತ್ತೆ. ಈ ಹಿಂದಿನ ಉದಾಹರಣೆಗಳನ್ನ ನೋಡಿದ್ರೆ ಮುಖ್ಯಮಂತ್ರಿಗಳನ್ನ, ಮಾಜಿ ಮುಖ್ಯಮಂತ್ರಿಗಳನ್ನ ಏನೇನೂ ಪುರಾವೆಗಳಿಲ್ಲದೆ ತಿಂಗಳಾನುಗಟ್ಲೆ ಜೈಲಿನಲ್ಲಿ ಕೊಳಸಲಾಗಿದೆ. ಹಾಗಿರುವಾಗ ಅಧಿಕಾರದಿಂದ ತೆಗೆಯೋದೇ ಉದ್ದೇಶವಾಗಿದ್ರೆ ಅವರನ್ನ 30 ದಿನಗಳ ಕಾಲ ಜೈಲಿನಲ್ಲಿಡೋದು ತಪ್ಪದೇ ನಡೆಯುತ್ತೆ ಅನ್ನೋದು ಈಗ ಮೂಡಿರುವ ಆತಂಕ. ಬಹುಶಃ ಮೋದಿ ಸರ್ಕಾರ ವಿಪಕ್ಷಗಳ ಸರ್ಕಾರಗಳಿರುವ ರಾಜ್ಯಗಳ ಮೇಲೆ ಕಣ್ಣಿಡದೇ ಇಲ್ಲ. ಗಂಭೀರ ಕ್ರಿಮಿನಲ್ ಆರೋಪಗಳನ್ನು ಎದುರಿಸುತ್ತಿರುವ 10 ಮುಖ್ಯಮಂತ್ರಿಗಳಲ್ಲಿ 7 ಮಂದಿ ವಿರೋಧ ಪಕ್ಷದವರಾಗಿದ್ದಾರೆ. ದೇಶದಲ್ಲಿನ ಮುಖ್ಯಮಂತ್ರಿಗಳಲ್ಲಿ ಸುಮಾರು 42%, ಅಂದ್ರೆ ಹೆಚ್ಚು ಕಡಿಮೆ ಅರ್ಧಕ್ಕರ್ಧ ಸಂಖ್ಯೆಯ ಮುಖ್ಯಮಂತ್ರಿಗಳು ತಮ್ಮ ವಿರುದ್ಧ ಕ್ರಿಮಿನಲ್ ಆರೋಪಗಳಿರೋದನ್ನ ಅಫಿಡವಿಟ್ನಲ್ಲಿ ಘೋಷಣೆ ಮಾಡಿಕೊಂಡಿದ್ದಾರೆ. ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ADR ವಿಶ್ಲೇಷಣೆ ನಡೆಸಿದ ಚುನಾವಣಾ ಅಫಿಡವಿಟ್ಗಳ ದತ್ತಾಂಶ ಇದನ್ನ ತೋರಿಸುತ್ತೆ.
ಈ ಹಿನ್ನೆಲೆಯಲ್ಲಿ ಗಂಭೀರ ಆರೋಪಗಳ ಮೇಲೆ ಬಂಧಿಸಲ್ಪಟ್ಟರೆ ಮುಖ್ಯಮಂತ್ರಿಗಳು, ಸಚಿವರು ಮತ್ತು ಪ್ರಧಾನಿಯನ್ನೂ ಕೂಡ ಪದಚ್ಯುತಗೊಳಿಸುವ ಮಸೂದೆಯನ್ನ ಮೋದಿ ಸರ್ಕಾರ ತರ್ತಿರೋದ್ರ ಖಚಿತ ಉದ್ದೇಶ ಏನು ಅನ್ನೋದು ಗೊತ್ತಾಗತ್ತೆ. ಡಿಸೆಂಬರ್ 2024ರಲ್ಲಿ ಎಡಿಆರ್ ಸಿದ್ಧಪಡಿಸಿದ ವರದಿ ಪ್ರಕಾರ 31 ಮುಖ್ಯಮಂತ್ರಿಗಳಲ್ಲಿ 13 ಮಂದಿ ತಮ್ಮ ವಿರುದ್ಧದ ಕ್ರಿಮಿನಲ್ ಆರೋಪಗಳ ಬಗ್ಗೆ ಘೋಷಿಸಿದ್ದಾರೆ. ಅವರಲ್ಲಿ 10 ಮುಖ್ಯಮಂತ್ರಿಗಳು ಕೊಲೆ ಯತ್ನ, ಅಪಹರಣ, ಲಂಚ ಮತ್ತು ಕ್ರಿಮಿನಲ್ ಬೆದರಿಕೆಯಂತಹ ಗಂಭೀರ ಆರೋಪಗಳನ್ನು ಎದುರಿಸುತ್ತಿದ್ದಾರೆ. ಈ 10 ಮುಖ್ಯಮಂತ್ರಿಗಳಲ್ಲಿ 7 ಮುಖ್ಯಮಂತ್ರಿಗಳು ವಿರೋಧ ಪಕ್ಷದವರೇ ಆಗಿದ್ದಾರೆ. ಇಬ್ಬರು ಬಿಜೆಪಿಯ ಮಿತ್ರ ಪಕ್ಷಗಳ ಮುಖ್ಯಮಂತ್ರಿಗಳಾದರೆ ಒಬ್ಬರು ಮಾತ್ರ ಬಿಜೆಪಿಯವರಾಗಿದ್ದಾರೆ. ಗಂಭೀರ ಆರೋಪಗಳನ್ನು ಎದುರಿಸುತ್ತಿರುವಾಗ ಅಂತಹ ಆರೋಪಗಳಲ್ಲಿ ಗರಿಷ್ಠ 5 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಶಿಕ್ಷೆಯಾಗುವ ಸಾಧ್ಯತೆ ಇರುತ್ತೆ. 2024ರಲ್ಲಿ ಭಾರತದ 28 ರಾಜ್ಯ ವಿಧಾನಸಭೆಗಳು ಮತ್ತು 3 ಕೇಂದ್ರಾಡಳಿತ ಪ್ರದೇಶಗಳ ಹಾಲಿ ಮುಖ್ಯಮಂತ್ರಿಗಳ ಅಫಿಡವಿಟ್ ವಿಶ್ಲೇಷಣೆಯಿಂದ ಎಡಿಆರ್ ಮಾಡಿರುವ ಪಟ್ಟಿ ಹೀಗಿದೆ. ಮೊದಲೇದು ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ, ಕಾಂಗ್ರೆಸ್ನವರು. ಒಟ್ಟು ಪ್ರಕರಣಗಳು 89 ಇದೆ, ಗಂಭೀರ ಸೆಕ್ಷನ್ಗಳ ಪ್ರಕರಣಗಳು 72 ಇದೆ. ಎರಡನೇದು ತಮಿಳುನಾಡು ಮುಖ್ಯಮಂತ್ರಿ MK Stalin, DMK ಪಕ್ಷದವರು. ಒಟ್ಟು ಪ್ರಕರಣಗಳು 47 ಇದೆ, ಗಂಭೀರ ಸೆಕ್ಷನ್ಗಳ ಪ್ರಕರಣಗಳು 11 ಇದೆ. ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು, ಟಿಡಿಪಿ ಅವರು. ಒಟ್ಟು ಪ್ರಕರಣ 19 ಇದೆ, ಗಂಭೀರ ಸೆಕ್ಷನ್ಗಳ ಪ್ರಕರಣಗಳು 32 ಇದೆ. ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕಾಂಗ್ರೆಸ್ನವರು. ಒಟ್ಟು ಪ್ರಕರಣಗಳು 13 ಇದೆ, ಗಂಭೀರ ಸೆಕ್ಷನ್ಗಳ ಪ್ರಕರಣಗಳು 6 ಇದೆ. ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೋರೆನ್, ಜೆಎಂಎಂನವರು. ಒಟ್ಟು ಪ್ರಕರಣಗಳು 5 ಇದೆ, ಗಂಭೀರ ಸೆಕ್ಷನ್ಗಳ ಪ್ರಕರಣಗಳು 7 ಇದೆ. ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ಬಿಜೆಪಿಯವರು. ಒಟ್ಟು ಪ್ರಕರಣಗಳು 4 ಇದೆ, ಗಂಭೀರ ಸೆಕ್ಷನ್ಗಳ ಪ್ರಕರಣಗಳು 2 ಇದೆ. ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಸುಖವಿಂದರ್ ಸಿಂಗ್, ಕಾಂಗ್ರೆಸ್ನವರು. ಒಟ್ಟು ಪ್ರಕರಣಗಳು 4, ಗಂಭೀರ ಸೆಕ್ಷನ್ಗಳ ಪ್ರಕರಣ 1. ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್, ಸಿಪಿಎಂನವರು. ಒಟ್ಟು ಪ್ರಕರಣಗಳು 2 ಇದೆ, ಗಂಭೀರ ಸೆಕ್ಷನ್ಗಳ ಪ್ರಕರಣಗಳು 2 ಇದೆ. ಸಿಕ್ಕಿಂ ಮುಖ್ಯಮಂತ್ರಿ PS Tamang, Sikkim Krantikari ಮೋರ್ಚಾದವರು. ಒಟ್ಟು ಪ್ರಕರಣ 1, ಗಂಭೀರ ಸೆಕ್ಷನ್ಗಳ ಪ್ರಕರಣ 1. ಪಂಜಾಬ್ ಮುಖ್ಯಮಂತ್ರಿ ಭಗವಂತ್ ಮಾನ್, ಎಎಪಿ ಅವರು. ಒಟ್ಟು ಪ್ರಕರಣ 1 ಇದೆ, ಗಂಭೀರ ಸೆಕ್ಷನ್ಗಳ ಪ್ರಕರಣ 1 ಇದೆ. ನೆಪ ಹುಡುಕುವ ಬಿಜೆಪಿಗೆ ವಿರೋಧ ಪಕ್ಷಗಳ 7 ಮುಖ್ಯಮಂತ್ರಿಗಳ ವಿರುದ್ಧ ಗಂಭೀರ ಪ್ರಕರಣಗಳಿವೆ ಅನ್ನೋದೇ ಸಾಕು. ಹೀಗಿರುವಾಗ ಈ ಮಸೂದೆ ಬಂದ್ರೆ ಏನಾಗಬಹುದು ಅನ್ನೋದನ್ನ ಊಹೆ ಮಾಡೋದು ಕಷ್ಟವೇನಲ್ಲ. ಭಾರತದಲ್ಲಿ ಕ್ರಿಮಿನಲ್ ಪ್ರಕರಣಗಳಲ್ಲಿ ಶಿಕ್ಷೆಗೊಳಗಾದ ಮೊದಲ ಮಾಜಿ ಪ್ರಧಾನಿ PV Narasimha Rao 1993ರಲ್ಲಿ ತಮ್ಮ ಸರ್ಕಾರವನ್ನು ಉಳಿಸಿಕೊಳ್ಳೋಕೆ ಸಂಸದರಿಗೆ ಲಂಚ ನೀಡಿದ ಆರೋಪದ ಮೇಲೆ 2000ನೇ ಇಸ್ವಿಯಲ್ಲಿ ಅವರಿಗೆ 3 ವರ್ಷ ಜೈಲು ಶಿಕ್ಷೆಯಾಯಿತು. ಆದರೆ ತಕ್ಷಣವೇ ಜಾಮೀನು ಪಡೆದು 2002ರಲ್ಲಿ ಹೈಕೋರ್ಟ್ನಿಂದ ಅವರು ಖುಲಾಸೆಗೊಂಡಿದ್ರಿಂದ ಜೈಲಿಗೆ ಹೋಗಲಿಲ್ಲ. ಇದಕ್ಕೂ ಮುನ್ನ 1977ರಲ್ಲಿ ಜೀಪ್ ಖರೀದಿ ಹಗರಣದಲ್ಲಿ ಇಂದಿರಾ ಗಾಂಧಿ ಅವರನ್ನ ಜನತಾ ಸರ್ಕಾರ ಬಂಧಿಸಿತ್ತಾದ್ರೂ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಮರುದಿನವೇ ಅವರನ್ನ ಬಿಡುಗಡೆ ಮಾಡಲಾಗಿತ್ತು. ಹೀಗೆ ಇಬ್ಬರೂ ಜೈಲುವಾಸದಿಂದ ಪಾರಾಗಿದ್ರು. ಇನ್ನು ಜೈಲು ಶಿಕ್ಷೆ ಅನುಭವಿಸಿದ ಮುಖ್ಯಮಂತ್ರಿಗಳು ಮತ್ತು ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ನಾವು ನೋಡೋದಾದ್ರೆ, ಅರವಿಂದ್ ಕೇಜ್ರಿವಾಲ್ ಹುದ್ದೆಯಲ್ಲಿರುವಾಗಲೇ ಬಂಧನಕ್ಕೊಳಗಾಗಿ ಜೈಲು ಪಾಲಾದ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್. ದೆಹಲಿ ಅಬಕಾರಿ ನೀತಿ ಹಗರಣ ಪ್ರಕರಣದಲ್ಲಿ ಅವರನ್ನ ಇಡಿ 2024ರ ಲೋಕಸಭೆ ಚುನಾವಣೆಗೆ ಕೆಲ ದಿನಗಳ ಮೊದಲು 2024ರ ಮಾರ್ಚ್ 21ರಂದು ಬಂಧಿಸಿತು.
ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಅವರಿಗೆ ಸುಪ್ರೀಂ ಕೋರ್ಟ್ ಮೇ 10ರಂದು ಮಧ್ಯಂತರ ಜಾಮೀನು ನೀಡಿತು. ಜೂನ್ 1ರವರೆಗೆ ಪ್ರಚಾರಕ್ಕೆ ಅವಕಾಶ ಕಲ್ಪಿಸಿ ಜೂನ್ 2ರಂದು ಶರಣಾಗುವಂತೆ ಆದೇಶಿಸಲಾಗಿತ್ತು. ಜುಲೈ 12ರಂದು ಹಣ ಅಕ್ರಮ ವರ್ಗಾವಣೆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನಿಂದ ಮಧ್ಯಂತರ ಜಾಮೀನು ಮಂಜೂರಾದರೂ ಕೂಡ ಸಿಬಿಐ ಪ್ರಕರಣ ಇದ್ದುದರಿಂದ ಬಿಡುಗಡೆ ಆಗಲಿಲ್ಲ. ಕಡೆಗೆ ಸೆಪ್ಟೆಂಬರ್ 13ರಂದು ಸಿಬಿಐ ಪ್ರಕರಣದಲ್ಲಿಯೂ ಸುಪ್ರೀಂ ಕೋರ್ಟ್ ಜಾಮೀನು ನೀಡಿದ ಬಳಿಕ ಕೇಜ್ರಿವಾಲ್ ಬಿಡುಗಡೆಯಾದರು. ಜೈಲಿನಲ್ಲಿ ಇದ್ದುಕೊಂಡೇ ಅವರು ಅಧಿಕಾರ ನಡೆಸಿದ್ರು ಅನ್ನೋದು ಗಮನಿಸಬೇಕಾಗಿರುವ ಸಂಗತಿ. ಹೇಗಾದ್ರೂ ಅವರು ರಾಜೀನಾಮೆ ನೀಡುವಂತೆ ಮಾಡಬೇಕು ಅನ್ನೋ ಬಿಜೆಪಿಯ ಆಟ ನಡೀಲಿಲ್ಲ. ಹಾಗಾಗಿನೇ ಈಗ ಈ ಮಸೂದೆ ಮೂಲಕ ಅದು ಹೊಸ ಆಟ ಶುರು ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಹೇಮಂತ್ ಸೋರೆನ್. ಜಾರ್ಖಂಡ್ ಮುಕ್ತಿ ಮೋರ್ಚಾ ಅಂದ್ರೆ ಜೆಎಂಎಂ ನಾಯಕ ಹೇಮಂತ್ ಸೋರೆನ್ ಅವರನ್ನ 2024ರ ಜನವರಿ 31ರಂದು ಭೂ ಹಗರಣದ ಹಣ ವರ್ಗಾವಣೆ ತನಿಖೆಗೆ ಸಂಬಂಧಪಟ್ಟಂತೆ ಇಡಿ ಬಂಧಿಸಿತು. ಬಂಧನಕ್ಕೂ ಮುನ್ನ ಸೋರೆನ್ ಸಿಎಂ ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟಿದ್ರು. ಹೇಮಂತ್ ಸೋರೆನ್ ವಿರುದ್ಧ ಹಣ ವರ್ಗಾವಣೆ ಆರೋಪಗಳು, ಭೂಮಾಫಿಯಾ ಜೊತೆ ಸಂಪರ್ಕ, ಕೆಲವು ಸ್ಥಿರ ಆಸ್ತಿಗಳನ್ನು ಅಕ್ರಮವಾಗಿ ಹೊಂದಿದ್ದ ಆರೋಪವನ್ನು ಹೊರಿಸಲಾಗಿತ್ತು. 2024ರ ಜೂನ್ನಲ್ಲಿ ಅವರಿಗೆ ಜಾಮೀನು ಕೊಡಲಾಯಿತು. ಬಿಡುಗಡೆಯಾದ ಬಳಿಕ ಅವರು ಮತ್ತೆ ಜಾರ್ಖಂಡ್ ಸಿಎಂ ಪಟ್ಟವನ್ನು ವಹಿಸಿಕೊಂಡ್ರು. ಹೇಮಂತ್ ಸೋರೆನ್ ಬಂಧನಕ್ಕೊಳಗಾದ ಜಾರ್ಖಂಡ್ನ ಮೂರನೇ ಮಾಜಿ ಸಿಎಂ ಆಗಿದ್ರು. ಅವರಿಗಿಂತ ಮೊದಲು ಮಧು ಕೋಡಾ ಮತ್ತು ಹೇಮಂತ್ ಅವರ ತಂದೆ ಶಿಬು ಸೋರೆನ್ ಅವರನ್ನ ಬಂಧಿಸಲಾಗಿತ್ತು. ಮಧು ಕೋಡಾ. ಜಾರ್ಖಂಡ್ನ ಮಾಜಿ ಮುಖ್ಯಮಂತ್ರಿ ಮಧು ಕೋಡಾ ಅವರು ತಮ್ಮ ಅಧಿಕಾರಾವಧಿಯಲ್ಲಿನ ಭ್ರಷ್ಟಾಚಾರಕ್ಕಾಗಿ ಜೈಲು ಪಾಲಾಗಿದ್ರು. ಹಣ ವರ್ಗಾವಣೆ ಮತ್ತು ಅಕ್ರಮ ಆಸ್ತಿ ಆರೋಪಗಳು ಅವರ ಮೇಲಿದ್ವು. ಗಣಿಗಾರಿಕೆ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಆರೋಪಗಳು ಕೂಡ ಇದ್ವು. 2009ರಲ್ಲಿ ಬಂಧಿಸಿ 2013ರಲ್ಲಿ ಜಾಮೀನಿನ ಮೇಲೂ ಬಿಡುಗಡೆ ಮಾಡಲಾಯಿತು. ಆದರೆ ಹಣ ಅಕ್ರಮ ವರ್ಗಾವಣೆ ಪ್ರಕರಣದಲ್ಲಿ ಅವರ 144 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಮುಟ್ಗೋಲ್ ಹಾಕಿಕೊಳ್ಳಲಾಯಿತು. 2017ರಲ್ಲಿ ಅವರನ್ನ ತಪ್ಪಿತಸ್ಥರು ಅಂತ ಘೋಷಣೆ ಮಾಡಲಾಯಿತು ಮತ್ತು 25 ಲಕ್ಷ ರೂಪಾಯಿ ದಂಡದೊಂದಿಗೆ 3 ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಲಾಯಿತು. 2006ರಿಂದ 2008ರವರೆಗೆ ರಾಜ್ಯವನ್ನ ಮುನ್ನಡೆಸಿದ್ದ ಜಾರ್ಖಂಡ್ನ ಅತ್ಯಂತ ಕಿರಿಯ ಮುಖ್ಯಮಂತ್ರಿ ಮಧು ಕೋಡಾ ಅವರ ಅಧಿಕಾರದ ಬದುಕು ಹೀಗೆ ಕಳಂಕವನ್ನ ಅಂಟಿಸಿಕೊಂಡಿತ್ತು. ಶಿಬು ಸೋರೆನ್ ಡಿಸೆಂಬರ್ 5, 2006ರಂದು ದೆಹಲಿ ನ್ಯಾಯಾಲಯ ಅವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಿತು. 1994ರಲ್ಲಿ ಅವರ ಖಾಸಗಿ ಕಾರ್ಯದರ್ಶಿ ಶಶಿನಾಥ್ ಝಾ ಅವರ ಅಪಹರಣ ಮತ್ತು ಕೊಲೆಯಲ್ಲಿ ಅವರ ಪಾತ್ರಕ್ಕಾಗಿ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಯಿತು. ಆ ಸಮಯದಲ್ಲಿ ಅವರು ಪ್ರಧಾನಿ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಕಲ್ಲಿದ್ದಲು ಸಚಿವರಾಗಿದ್ದರು. ಆಗಸ್ಟ್ 2007ರಲ್ಲಿ ದೆಹಲಿ ಹೈಕೋರ್ಟ್ ಖುಲಾಸೆಗೊಳಿಸಿತು. ಆ ತೀರ್ಪನ್ನ ಸುಪ್ರೀಂ ಕೋರ್ಟ್ ಏಪ್ರಿಲ್ 2018ರಲ್ಲಿ ಎತ್ತಿ ಹಿಡಿತು. ಜಾರ್ಖಂಡ್ನ ಮೂರನೇ ಮುಖ್ಯಮಂತ್ರಿಯಾಗಿ ಶಿಬು ಸೋರೆನ್ ಮೊದಲು 2005ರಲ್ಲಿ ಮಾರ್ಚ್ 2ರಿಂದ ಮಾರ್ಚ್ 12ರವರೆಗೆ, ನಂತರ 2008ರಿಂದ 2009ರವರೆಗೆ ಮತ್ತು 2009ರಿಂದ 2010ರವರೆಗೆ ಅಧಿಕಾರದಲ್ಲಿದ್ದರು. ಲಾಲೂ ಪ್ರಸಾದ್ ಯಾದವ್. ಬಿಹಾರದ ಮಾಜಿ ಮುಖ್ಯಮಂತ್ರಿ ಲಾಲೂ ಪ್ರಸಾದ್ ಯಾದವ್ ಅವರನ್ನ ಮೇವು ಹಗರಣಕ್ಕೆ ಸಂಬಂಧಪಟ್ಟಂತೆ ಜೈಲಿಗೆ ಹಾಕಲಾಯಿತು. ಸಾರ್ವಜನಿಕ ಹಣವನ್ನ ಗಣನೀಯ ಪ್ರಮಾಣದಲ್ಲಿ ಬೇರೆ ಕಡೆಗೆ ತಿರುಗಿಸಿದ ಆರೋಪ ಅವರ ಮೇಲಿತ್ತು. ಅವರು ರಾಜೀನಾಮೆ ನೀಡಬೇಕಾಯಿತು ಮತ್ತು ಅವರ ಪತ್ನಿ ರಾಬ್ಡಿ ದೇವಿಯನ್ನ ಮುಖ್ಯಮಂತ್ರಿಯನ್ನಾಗಿ ನೇಮಿಸಲಾಯಿತು.
2013ರಲ್ಲಿ ಲಾಲು ಪ್ರಸಾದ್ ಒಂದು ಪ್ರಕರಣದಲ್ಲಿ ತಪ್ಪಿತಸ್ಥರು ಅಂತ ಕಂಡುಬಂತು. 5 ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಲಾಯಿತು ಮತ್ತು ಚುನಾಯಿತ ಹುದ್ದೆ ಹೊಂದೋದ್ರಿಂದ ಅವರನ್ನ ಅನರ್ಹಗೊಳಿಸಲಾಯಿತು. ಲಾಲು ಪ್ರಸಾದ್ ಯಾದವ್ 1990 ಮತ್ತು 97ರ ನಡುವೆ 2 ಬಾರಿ ಬಿಹಾರದ ಮುಖ್ಯಮಂತ್ರಿ ಆಗಿದ್ರು. ಜೆ ಜಯಲಲಿತಾ. ತಮಿಳುನಾಡಿನ ದಿವಂಗತ ಮಾಜಿ ಮುಖ್ಯಮಂತ್ರಿ ಜೆ ಜಯಲಲಿತಾ ಅವರು ಅಕ್ರಮ ಆಸ್ತಿ ಪ್ರಕರಣದಲ್ಲಿ ಶಿಕ್ಷೆಯನ್ನ ಅನುಭವಿಸಬೇಕಾಯಿತು. 1991 ಮತ್ತು 2016ರ ನಡುವೆ ಹಲವಾರು ಬಾರಿ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ ಜಯಲಲಿತಾ ಅವರನ್ನ 1996ರಲ್ಲಿ ಭ್ರಷ್ಟಾಚಾರ ಪ್ರಕರಣದಲ್ಲಿ ಬಂಧಿಸಲಾಯಿತು. 2014ರಲ್ಲಿ ಅವರನ್ನ ಅಕ್ರಮ ಆಸ್ತಿ ಪ್ರಕರಣದಲ್ಲಿ ಬೆಂಗಳೂರಿನ ನ್ಯಾಯಾಲಯ ದೋಷಿ ಅಂತ ತೀರ್ಪು ನೀಡಿ 4 ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಿತು. ಈ ತೀರ್ಪಿನಿಂದಾಗಿ ಅವರು ಮುಖ್ಯಮಂತ್ರಿ ಸ್ಥಾನ ಮತ್ತು ತಮಿಳುನಾಡಿನ ಶಾಸಕಾಂಗ ಸಭೆಯಿಂದ ಅನರ್ಹರಾದರು ಮತ್ತು ಹೀಗೆ ಅನರ್ಹಗೊಂಡ ದೇಶದ ಮೊದಲ ಹಾಲಿ ಮುಖ್ಯಮಂತ್ರಿ ಆದರು. 2015ರಲ್ಲಿ ಕರ್ನಾಟಕ ಹೈಕೋರ್ಟ್ ಅವರನ್ನ ಖುಲಾಸೆಗೊಳಿಸಿತು. ಇದರಿಂದಾಗಿ ಅವರು ತಮ್ಮ ಹುದ್ದೆಯನ್ನ ಮರಳಿ ಪಡೆದರು. ಆದರೆ ಕರ್ನಾಟಕ ಸರ್ಕಾರ ಅವರ ಖುಲಾಸೆಯನ್ನ ಪ್ರಶ್ನೆ ಮಾಡಿತು ಮತ್ತು 2017ರಲ್ಲಿ ಸುಪ್ರೀಂ ಕೋರ್ಟ್ ಅವರಿಗೆ ವಿಧಿಸಲಾಗಿದ್ದ ಶಿಕ್ಷೆಯನ್ನ ಎತ್ತಿ ಹಿಡಿತು. ಆದರೆ ತೀರ್ಪಿಗೂ ಮುನ್ನವೇ ಜಯಲಲಿತಾ ನಿಧನರಾಗಿದ್ರು. ಹಾಗಾಗಿ ಅವರ ವಿರುದ್ಧದ ಪ್ರಕರಣಗಳನ್ನ ವಜಾಗೊಳಿಸಲಾಯಿತು. ಓಂ ಪ್ರಕಾಶ್ ಚೌಟಾಲ. ಹರಿಯಾಣದ ಮಾಜಿ ಮುಖ್ಯಮಂತ್ರಿ ಓಂ ಪ್ರಕಾಶ್ ಚೌಟಾಲ ಅವರು 2000 ದಶಕದ ಆರಂಭದಲ್ಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಭ್ರಷ್ಟಾಚಾರ ಹಗರಣದಲ್ಲಿ ಸಿಲುಕಿದ್ರು. 2013ರಲ್ಲಿ ಅವರು ಮತ್ತು ಅವರ ಮಗ ಅಜಯ್ ಅವರನ್ನ ವಂಚನೆ ಮತ್ತು ನಕಲಿ ಸೇರಿದಂತೆ ವಿವಿಧ ಆರೋಪ ಸಾಬೀತಾಗಿ 10 ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಲಾಯಿತು. 2015ರಲ್ಲಿ ದೆಹಲಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಎರಡೂ ಅವರ ಶಿಕ್ಷೆಯನ್ನ ಎತ್ತಿ ಹಿಡಿದ್ವು. ಅವರು ಮಾಜಿ ಉಪ ಪ್ರಧಾನಿ ಚೌಧರಿ ದೇವಿ ಲಾಲ್ ಅವರ ಪುತ್ರ, ಭಾರತೀಯ ರಾಷ್ಟ್ರೀಯ ಲೋಕದಳ ಅಂದ್ರೆ INLD ವರಿಷ್ಠರಾಗಿದ್ರು. ಜುಲೈ 24, 1999ರಿಂದ ಮಾರ್ಚ್ 5, 2005ರವರೆಗೆ ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ಅಕ್ರಮ ಆಸ್ತಿಯನ್ನ ಸಂಗ್ರಹಿಸಿದ್ದಕ್ಕಾಗಿ 2022ರಲ್ಲಿಯೂ ಚೌಟಾಲ ಶಿಕ್ಷೆಗೊಳಗಾಗಿದ್ರು. ಆದರೆ ಆ ಪ್ರಕರಣದಲ್ಲಿ ಅವರಿಗೆ ನೀಡಲಾದ 4 ವರ್ಷಗಳ ಶಿಕ್ಷೆಯನ್ನ ದೆಹಲಿ ಹೈಕೋರ್ಟ್ 2022ರಲ್ಲಿ ರದ್ದುಗೊಳಿಸಿತು. ಚಂದ್ರಬಾಬು ನಾಯ್ಡು. ಕೌಶಲ್ಯಾಭಿವೃದ್ಧಿ ನಿಗಮದಿಂದ ಹಣವನ್ನ ದುರುಪಯೋಗ ಪಡಿಸಿಕೊಂಡ ಆರೋಪದ ಮೇಲೆ ಆಂಧ್ರಪ್ರದೇಶದ ಮಾಜಿ ಮುಖ್ಯಮಂತ್ರಿ ಮತ್ತು ಟಿಡಿಪಿ ಮುಖ್ಯಸ್ಥ ಚಂದ್ರಬಾಬು ನಾಯ್ಡು ಅವರನ್ನ ಸೆಪ್ಟೆಂಬರ್ 9, 2023ರಂದು ಬಂಧಿಸಲಾಯಿತು. 371 ಕೋಟಿ ರೂಪಾಯಿಗಳನ್ನ ಅಕ್ರಮವಾಗಿ ಬಳಸಿಕೊಂಡ ಆರೋಪ ಹೊರಿಸಲಾಯಿತು. 52 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿದ್ದ ಅವರನ್ನ ಅಕ್ಟೋಬರ್ 31, 2023ರಂದು ಜಾಮೀನಿನ ಮೇಲೆ ಬಿಡುಗಡೆ ಮಾಡಲಾಯಿತು. 1995ರಿಂದ 1999, 99ರಿಂದ 2004, 2014ರಿಂದ 2019ರವರೆಗೆ ಆಂಧ್ರಪ್ರದೇಶದ ಮುಖ್ಯಮಂತ್ರಿಯಾಗಿದ್ದ ಅವರು ಈಗ 2024ರಿಂದ ನಾಲ್ಕನೇ ಅವಧಿಗೆ ಮುಖ್ಯಮಂತ್ರಿ ಆಗಿದ್ದಾರೆ. BS Yediyurappa. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರನ್ನ ಅಕ್ಟೋಬರ್ 15, 2011ರಂದು ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಬಂಧಿಸಲಾಯಿತು.
ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಭೂಮಿಯನ್ನ ಅಕ್ರಮವಾಗಿ ಡಿನೋಟಿಫೈ ಮಾಡಿದ್ದಕ್ಕಾಗಿ ಲೋಕಾಯುಕ್ತ ನ್ಯಾಯಾಲಯ ಭ್ರಷ್ಟಾಚಾರದ 2 ಪ್ರಕರಣಗಳಲ್ಲಿ ಬಂಧನ ವಾರೆಂಟ್ ಹೊರಡಿಸಿದ ಕೆಲವೇ ಗಂಟೆಗಳಲ್ಲಿ ಅವರನ್ನ ಬಂಧಿಸಲಾಯಿತು. 23 ದಿನಗಳ ಜೈಲುವಾಸದ ನಂತರ ನವೆಂಬರ್ 8, 2011ರಂದು ಜಾಮೀನು ನೀಡಲಾಯಿತು. ಗಣಿಗಾರಿಕೆಗೆ ಸಂಬಂಧಪಟ್ಟಂತೇನೂ ಅವರ ವಿರುದ್ಧ ಎಫ್ಐಆರ್ ದಾಖಲು ಆಗಿತ್ತಾದರೂ ಮಾರ್ಚ್ 2012ರಲ್ಲಿ ಕರ್ನಾಟಕ ಹೈಕೋರ್ಟ್ ಅದನ್ನು ರದ್ದುಗೊಳಿಸಿತು. ಎಸ್ ಬಂಗಾರಪ್ಪ. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಅವರು ಪಿಸಿ ಡೆಂಟಲ್ ಕಾಲೇಜು ಹಗರಣದಲ್ಲಿ 2012ರಲ್ಲಿ ಸಿಬಿಐ ನ್ಯಾಯಾಲಯದಿಂದ ದೋಷಿ ಅಂತ ಸಾಬೀತಾದರು. ಅಕ್ರಮವಾಗಿ ಮಾನ್ಯತೆ ನೀಡಿದ ಆರೋಪಕ್ಕಾಗಿ ಅವರಿಗೆ 1 ವರ್ಷ ಜೈಲು ಮತ್ತು 10 ಲಕ್ಷ ರೂಪಾಯಿಗಳ ದಂಡವನ್ನು ವಿಧಿಸಲಾಗಿತ್ತು. ಆದರೆ ತೀರ್ಪಿನ ನಂತರ ತಕ್ಷಣವೇ ಜಾಮೀನನ್ನು ಪಡೆದಿದ್ರಿಂದ ಅವರು ಜೈಲಿಗೆ ಹೋಗಲಿಲ್ಲ. ಅವರ ಮೇಲ್ಮನವಿ ವಿಚಾರಣೆ ಬಾಕಿ ಇರುವಾಗಲೇ ಅವರು ನಿಧನರಾದರು. ಎಂ ಕರುಣಾನಿಧಿ. ತಮಿಳುನಾಡಿನ 5 ಬಾರಿಯ ಮುಖ್ಯಮಂತ್ರಿ ಎಂ ಕರುಣಾನಿಧಿ ಅವರನ್ನ ಜೂನ್ 2001ರಲ್ಲಿ ಮಧ್ಯರಾತ್ರಿ ನಾಟಕೀಯವಾಗಿ ಬಂಧಿಸಲಾಯಿತು. ಪ್ರತಿಸ್ಪರ್ಧಿ ಜಯಲಲಿತಾ ಅಧಿಕಾರಕ್ಕೆ ಬಂದ ಕೂಡಲೇ ಚೆನ್ನೈ ಮೇಲ್ಸೇತುವೆ ನಿರ್ಮಾಣದಲ್ಲಿನ ಭ್ರಷ್ಟಾಚಾರದ ಆರೋಪದ ಮೇಲೆ ಅವರನ್ನ ಮನೆಯಿಂದ ಎಳೆದೊಯ್ಯಲಾಯಿತು. ಈ ದೃಶ್ಯಗಳು ರಾಷ್ಟ್ರವ್ಯಾಪಿ ಆಕ್ರೋಶಕ್ಕೆ ಕಾರಣವಾದವು. ರಾಜಕೀಯ ಸೇಡಿನ ಕ್ರಮ ಅಂತ ವ್ಯಾಪಕವಾಗಿ ಪರಿಗಣಿಸಲಾದ ಈ ಪ್ರಕರಣದಿಂದ ಅವರು ನಂತರದ ದಿನಗಳಲ್ಲಿ ಖುಲಾಸೆಗೊಂಡರು. ಶೇಖ್ ಅಬ್ದುಲ್ಲಾ. ಜಮ್ಮು ಮತ್ತು ಕಾಶ್ಮೀರದ ಮೊದಲ ಪ್ರಧಾನಿ ಶೇಖ್ ಅಬ್ದುಲ್ಲಾ ಅವರು ಸುದೀರ್ಘ ಜೈಲುವಾಸವನ್ನು ಅನುಭವಿಸಿದ್ರು. ಭಾರತದ ವಿರುದ್ಧ ಪಿತೂರಿ ನಡೆಸಿದ ಆರೋಪದ ಮೇಲೆ 1953ರಲ್ಲಿ ಕೇಂದ್ರ ಸರ್ಕಾರ ಅವರನ್ನು ವಜಾಗೊಳಿಸಿ ಬಂಧಿಸಿತು. 1964ರಲ್ಲಿ ಬಿಡುಗಡೆಯಾಗುವ ಮುನ್ನ ಅವರು 11 ವರ್ಷಗಳ ಕಾಲ ಜೈಲಿನಲ್ಲಿದ್ದರು. ಜೈಲು ಶಿಕ್ಷೆ ಅನುಭವಿಸಿದ್ದ ಕರ್ನಾಟಕದ ಮಂತ್ರಿಗಳು ಅಥವಾ ಮಾಜಿ ಮಂತ್ರಿಗಳು ಅಂತಂದ್ರೆ ಜನಾರ್ದನ್ ರೆಡ್ಡಿ. ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಅವರನ್ನ ಸೆಪ್ಟೆಂಬರ್ 5, 2011 ಇಸ್ವಿಯಲ್ಲಿ ಸಿಬಿಐ ಬಂಧಿಸಿತು. ಕರ್ನಾಟಕದ ಬಳ್ಳಾರಿ ಮತ್ತು ಆಂಧ್ರಪ್ರದೇಶದ ಅನಂತಪುರದಲ್ಲಿ ಅಕ್ರಮ ಕಬ್ಬಿಣದ ಅದಿರು ಗಣಿಗಾರಿಕೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಆರೋಪ ಅವರ ಮೇಲಿದೆ. ಜನವರಿ 21, 2015ರಂದು ಸುಪ್ರೀಂ ಕೋರ್ಟ್ ಅವರಿಗೆ ಜಾಮೀನನ್ನ ಕೊಡ್ತು. ಓಬಳಾಪುರಂ ಮೈನಿಂಗ್ ಕಂಪನಿ ಅಂದ್ರೆ OMC ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಜನಾರ್ದನ್ ರೆಡ್ಡಿ ದೋಷಿ ಅಂತ ಹೈದರಾಬಾದ್ನ ಸಿಬಿಐ ನ್ಯಾಯಾಲಯ ಮೇ 6, 2025ರಂದು ತೀರ್ಪನ್ನ ನೀಡಿತು. ಸುಮಾರು 14 ವರ್ಷಗಳ ಕಾಲ ಎಳೆಯಲ್ಪಟ್ಟ ಪ್ರಕರಣದಲ್ಲಿ ನ್ಯಾಯಾಲಯ ಅವರಿಗೆ 7 ವರ್ಷಗಳ ಶಿಕ್ಷೆಯನ್ನ ವಿಧಿಸಿತು. ನಂತರ ಜೂನ್ನಲ್ಲಿ ಈ ಶಿಕ್ಷೆಯನ್ನು ರದ್ದುಗೊಳಿಸಿದ ತೆಲಂಗಾಣ ಹೈಕೋರ್ಟ್ ಹಲವು ಷರತ್ತುಗಳನ್ನು ವಿಧಿಸಿ ರೆಡ್ಡಿಗೆ ಜಾಮೀನನ್ನ ಕೊಟ್ಟಿದೆ. ಡಿಕೆ ಶಿವಕುಮಾರ್. ಈಗ ಕರ್ನಾಟಕದ ಡಿಸಿಎಂ ಆಗಿರುವ ಡಿಕೆ ಶಿವಕುಮಾರ್ ಅವರನ್ನ 2019ರ ಸೆಪ್ಟೆಂಬರ್ನಲ್ಲಿ ಇಡಿ ಬಂಧಿಸಿತ್ತು. 4 ದಿನಗಳ ವಿಚಾರಣೆ ಬಳಿಕ ದೆಹಲಿಯಲ್ಲಿ ಅವರನ್ನ ಬಂಧಿಸಿ ತಿಹಾರ್ ಜೈಲಿನಲ್ಲಿ ಇಡಲಾಗಿತ್ತು. 2017ರಲ್ಲಿ ಶಿವಕುಮಾರ್ ಅವರ ದೆಹಲಿ ಮನೆಯಲ್ಲಿ IT ದಾಳಿಯಾದಾಗ ದಾಖಲೆಗಳಿಲ್ಲದ ಹಣ ಪತ್ತೆಯಾಗಿತ್ತು. 48 ದಿನಗಳ ಬಳಿಕ ಅಕ್ಟೋಬರ್ 23ರಂದು ಅವರಿಗೆ ದೆಹಲಿ ಹೈಕೋರ್ಟ್ ಷರತ್ತುಬದ್ಧ ಜಾಮೀನನ್ನ ಕೊಟ್ಟಿತ್ತು. ಬಿ ನಾಗೇಂದ್ರ. ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ನಿಯಮದಲ್ಲಿನ ಬಹುಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ಮತ್ತು ಕಾಂಗ್ರೆಸ್ನ ಶಾಸಕ ಬಿ ನಾಗೇಂದ್ರ ಅವರನ್ನ 2024ರ ಜುಲೈ 12ರಂದು ಇಡಿ ಬಂಧಿಸಿತ್ತು. ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಬ್ಯಾಂಕ್ ಖಾತೆಯಿಂದ ಅಕ್ರಮವಾಗಿ ಹಲವಾರು ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ವರ್ಗಾಯಿಸಿದ ಆರೋಪ ಹೊರಿಸಲಾಗಿತ್ತು.
ಆನಂತರ ಅಕ್ಟೋಬರ್ನಲ್ಲಿ ಜಾಮೀನು ಪಡೆದು ಬಿಡುಗಡೆ ಆದ್ರು. ಸರ್ಕಾರವನ್ನ ಅಸ್ಥಿರಗೊಳಿಸೋಕೆ ಪ್ರಯತ್ನಿಸಲಾಯಿತು. ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರನ್ನ ಪ್ರಕರಣದಲ್ಲಿ ಹೆಸರಿಸುವಂತೆ ಇಡಿ ತನ್ನ ಮೇಲೆ ಒತ್ತಡ ಹೇರ್ತು, ಆದರೆ ನಾನು ನಿರಾಕರಿಸಿದೆ ಅಂತ ಅವರು ಬಿಡುಗಡೆ ಬಳಿಕ ಹೇಳಿದ್ರು. HD Revanna. ಮಹಿಳೆ ಅಪಹರಣ ಪ್ರಕರಣದಲ್ಲಿ ಮಾಜಿ ಮಂತ್ರಿ HD Revanna ಅವರನ್ನ 2024ರ ಮೇ 4ರಂದು ಎಸ್ಐಟಿ ಅಧಿಕಾರಿಗಳು ಬಂಧಿಸಿದ್ರು. 6 ದಿನಗಳ ಕಾಲ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದ ಅವರು ಮೇ 13ರಂದು ಜಾಮೀನು ಪಡೆದು ಹೊರಬಂದಿದ್ರು. ಜಾಮೀನು ರದ್ದು ಕೋರಿ ಎಸ್ಐಟಿ ಸಲ್ಲಿಸಿದ್ದ ಅರ್ಜಿಯನ್ನ ರಾಜ್ಯ ಹೈಕೋರ್ಟ್ ಆಗಸ್ಟ್ 28ರಂದು ರದ್ದುಗೊಳಿಸಿತು. ಹಾಲಿ ಹಾಗೂ ಮಾಜಿ ಕೇಂದ್ರ ಮಂತ್ರಿಗಳಲ್ಲಿ ಅನೇಕರು ಜೈಲು ಶಿಕ್ಷೆಯನ್ನ ಕಂಡಿದ್ದಾರೆ. ಅಂಥವರಲ್ಲಿ ಮುಖ್ಯವಾಗಿ ಅಮಿತ್ ಶಾ. ಸೊಹ್ರಾಬುದ್ದೀನ್ ಶೇಖ್ ನಕಲಿ ಎನ್ಕೌಂಟರ್ ಪ್ರಕರಣದಲ್ಲಿ ಅಂದಿನ ಗುಜರಾತ್ ಗೃಹ ಮಂತ್ರಿ ಅಮಿತ್ ಶಾ ಅವರನ್ನ 2010ರಲ್ಲಿ ಸಿಬಿಐ ಬಂಧಿಸಿತ್ತು. ಅವರು 3 ತಿಂಗಳು ಜೈಲಿನಲ್ಲಿದ್ದು ನಂತರ ಖುಲಾಸೆಗೊಂಡ್ರು. LK Advani. ಮಾಜಿ ಉಪಪ್ರಧಾನಿ LK Advani ಅವರನ್ನ ಅವರ ರಾಮ ರಥಯಾತ್ರೆಯನ್ನ ತಡೆಯೋಕೆ ಅಂದಿನ ಬಿಹಾರ ಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್ ಅವರ ಆದೇಶದ ಮೇರೆಗೆ ಅಕ್ಟೋಬರ್ 1990ರಲ್ಲಿ ಸಮಸ್ತಿಪುರದಲ್ಲಿ ಬಂಧಿಸಲಾಯಿತು. ನಂತರದ ದಿನಗಳಲ್ಲಿ ಹವಾಲಾ ಡೈರಿ ಪ್ರಕರಣದಲ್ಲಿಯೂ ಕೂಡ ಅವರ ಹೆಸರು ಕೇಳಿಬಂದಿತ್ತು. ಆದರೆ ಆ ಪ್ರಕರಣದಿಂದ ಅವರು ಖುಲಾಸೆಗೊಂಡ್ರು. ಬಂಗಾರು ಲಕ್ಷ್ಮಣ್. ಮಾಜಿ ಕೇಂದ್ರ ಸಚಿವ ಬಂಗಾರು ಲಕ್ಷ್ಮಣ್ ಅವರು ಪಕ್ಷದ ಪ್ರಧಾನ ಕಚೇರಿಯೊಳಗೆ 1 ಲಕ್ಷ ರೂಪಾಯಿ ಲಂಚ ಪಡೆದು ಸಿಕ್ಬಿದ್ದ ಹಿನ್ನೆಲೆಯಲ್ಲಿ ಏಪ್ರಿಲ್ 2012ರಲ್ಲಿ ಸಿಬಿಐ ಕೋರ್ಟ್ ಅವರಿಗೆ 4 ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಿತ್ತು. ಸ್ಟಿಂಗ್ ಆಪರೇಷನ್ ಸಿಡಿ ಬಿಡುಗಡೆಯಾದಾಗ 2001ರಲ್ಲಿ ರಾಜಕೀಯ ಬಿರುಗಾಳಿಗೆ ಅದು ಕಾರಣ ಆಗಿತ್ತು. ಪರಿಣಾಮವಾಗಿ ಲಕ್ಷ್ಮಣ್ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಹುದ್ದೆಯನ್ನ ತೊರಿಬೇಕಾಯಿತು. ಸ್ಟಿಂಗ್ ಆಪರೇಷನ್ನಲ್ಲಿ ಸಿಕ್ಕಿಬಿದ್ದು ಶಿಕ್ಷೆಗೊಳಗಾದ ಮೊದಲ ರಾಜಕಾರಣಿ ಮತ್ತು ಭ್ರಷ್ಟಾಚಾರ ಪ್ರಕರಣದಲ್ಲಿ ಶಿಕ್ಷೆಗೆ ಒಳಗಾದ ಮೊದಲ ಪಕ್ಷದ ಅಧ್ಯಕ್ಷ ಅವರಾದರು. ಎ ರಾಜಾ. 2G ಹಗರಣದ ವಿಚಾರಣೆ ಸಮಯದಲ್ಲಿ ಡಿಎಂಕೆ ನಾಯಕ ಮತ್ತು ಮಾಜಿ ದೂರಸಂಪರ್ಕ ಸಚಿವ ಎ ರಾಜಾ ಫೆಬ್ರವರಿ 2, 2011ರಿಂದ 15 ತಿಂಗಳು ಜೈಲಿನಲ್ಲಿ ಕಳಿಬೇಕಾಯಿತು. ಮೇ 12, 2012ರಂದು ವಿಚಾರಣಾ ನ್ಯಾಯಾಲಯ ಅವರಿಗೆ ಜಾಮೀನನ್ನ ನೀಡಿತು. ಡಿಸೆಂಬರ್ 21, 2017ರಂದು ಸಿಬಿಐ ವಿಶೇಷ ನ್ಯಾಯಾಲಯ ಅವರನ್ನೂ ಸೇರಿಸಿ ಪ್ರಕರಣದ ಎಲ್ಲ ಆರೋಪಿಗಳನ್ನ ಖುಲಾಸೆಗೊಳಿಸಿತು. ಪಿ ಚಿದಂಬರಂ. ಭ್ರಷ್ಟಾಚಾರ ಪ್ರಕರಣದಲ್ಲಿ ಮಾಜಿ ಹಣಕಾಸು ಸಚಿವ ಪಿ ಚಿದಂಬರಂ ಅವರನ್ನ 2019ರಲ್ಲಿ ಆಗಸ್ಟ್ನಲ್ಲಿ ಬಂಧಿಸಲಾಯಿತು. INX media ಪ್ರಕರಣದಲ್ಲಿ ಭ್ರಷ್ಟಾಚಾರ ಆರೋಪವನ್ನ ಹೊರಿಸಲಾಗಿತ್ತು. ಆದರೆ ಚಿದಂಬರಂ ಆರೋಪವನ್ನ ನಿರಾಕರಿಸಿದ್ರು. ಅವರನ್ನ ಒಟ್ಟು 106 ದಿನಗಳ ಕಾಲ ತಿಹಾರ್ ಜೈಲಿನಲ್ಲಿ ಇರಿಸಲಾಯಿತು. ಡಿಸೆಂಬರ್ 4ರಂದು ಸುಪ್ರೀಂ ಕೋರ್ಟ್ ಅವರಿಗೆ ಜಾಮೀನನ್ನ ನೀಡಿತು. ಜಾರ್ಜ್ ಫರ್ನಾಂಡಿಸ್. ತುರ್ತು ಪರಿಸ್ಥಿತಿ ವಿರೋಧಿಸಿದ್ದ ಜಾರ್ಜ್ ಫರ್ನಾಂಡಿಸ್ ಬರೋಡಾ ಡೈನಮೈಟ್ ಪ್ರಕರಣದಲ್ಲಿ 1976ರಲ್ಲಿ ಬಂಧಿತರಾದರು. ಅವರು 1977ರ ಚುನಾವಣೆಯಲ್ಲಿ ತಿಹಾರ್ ಜೈಲಿನಿಂದಲೇ ಸ್ಪರ್ಧೆ ಮಾಡಿ ಭರ್ಜರಿ ಬಹುಮತದಿಂದ ಗೆದ್ದು ನಂತರ ಬಿಡುಗಡೆಯಾದರು. ಸುರೇಶ್ ಕಲ್ಮಾಡಿ. ಕಾಮನ್ವೆಲ್ತ್ ಗೇಮ್ಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಿನ ಕಾಂಗ್ರೆಸ್ ಸಂಸದ ಸುರೇಶ್ ಕಲ್ಮಾಡಿ ಅವರನ್ನ ಸಿಬಿಐ 2011ರಲ್ಲಿ ಬಂಧಿಸಿತು.
ಅವರು ಸುಮಾರು 9 ತಿಂಗಳು ತಿಹಾರ್ ಜೈಲಿನಲ್ಲಿದ್ದರು. ಸುಖ್ರಾಮ್, ಮಾಜಿ ಕೇಂದ್ರ ಸಚಿವ ಸುಖ್ರಾಮ್ 1990ರ ದಶಕದ ಟೆಲಿಕಾಂ ಹಗರಣದಲ್ಲಿ ದೋಷಿ ಅಂತ ಸಾಬೀತಾದರು. ಅವರಿಗೆ 2011ರಲ್ಲಿ ಭ್ರಷ್ಟಾಚಾರಕ್ಕಾಗಿ 5 ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿತ್ತು. ಇವರಲ್ಲದೆ ಅನಿಲ್ ದೇಶ್ಮುಖ್, ನವಾಬ್ ಮಲಿಕ್, ಮನೀಶ್ ಸಿಸೋಡಿಯಾ, ಸತ್ಯೇಂದ್ರ ಜೈನ್, ಸಂಜಯ್ ಸಿಂಗ್, ಆಜಂ ಖಾನ್, ಕನಿಮೋಳಿ, ಅತೀಕ್ ಅಹಮದ್, ಮೊಹಮ್ಮದ್ ಶಹಾಬುದ್ದೀನ್ ಮತ್ತು ಪಪ್ಪು ಯಾದವ್ ಅವರಂತಹ ಅನೇಕ ಪ್ರಭಾವಿ ನಾಯಕರು ವಿವಿಧ ಆರೋಪಗಳ ಮೇಲೆ ಬಂಧನ ಮತ್ತು ಜೈಲುವಾಸವನ್ನು ಅನುಭವಿಸಿದ್ದಾರೆ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.